ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನೆ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ ಬರ್ರಿ. ಇವತ್ತಿನ ರೆಸಿಪಿಯೊಳಗೆ ಪಾಲಕ್ ಪೂರಿನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ ನೋಡೋಣ ಹೆಂಗೆ ಮಾಡೋದು ಅಂತೇಳಿ. ಪಾಲಕನ್ನು ನಾನು ಒಂದು ಎರಡು ಸತಿ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ಅದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ಒಂದು ಅರ್ಧ ವಾಟ್ಗ ಚಾ ಪುಡಿ ವಾಟ್ಗಲ್ಲಿ ಒಂದು ಅರ್ಧ ವಾಟ್ಗ ನೀರು ಹಾಕ್ಕೊಂಡಿದ್ನಿ ನಾನು ಬೇಯ್ಸಾಕ. ಅದಾದಮೇಲೆ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು, ಅಂದರೆ ಒಂದು ಎರಡರಿಂದ ಒಂದು ಎರಡು ಒಂದು ಕುದಿ ಅಥವಾ ಎರಡು ಕುದಿ ಇಷ್ಟ ಕುದಿಸ್ಕೋಬೇಕ್ರಿ. ಪೂರ್ತಿ ಏನು ನುಣ್ಣಗೆ ಕುದಿಸ್ಕೊಳಕ್ಕೆ ಹೋಗ್ಬಾರ್ದು. ನೀರು ಹೋದಾಡಿದ ಮೇಲೆ ಇದನ್ನು ಪಾಲಕ್ ಹಾಕ್ಕೊಂಡ್ರಿ ಅಂತಂದ್ರೆ ಸಾಕು ನೋಡ್ರಿ. ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡ್ರಿ. ಅಂದರೆ ಪಾಲಕ್ ಚೆನ್ನಾಗ ಬಿಸಿ ನೀರೊಳಗೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಒಂದು ಸ್ವಲ್ಪ ನೀರಿನೊಳಗೆ ಬೇಯಿಸ್ಕೊಳ್ಳೋದ್ರಿ. ಅದಾದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ನಾಲ್ಕರಿಂದ ಐದು, ಖಾರಕ್ಕೆ ನಿಮ್ಗೆ ಎಷ್ಟು ನೋಡ್ರಿ ಅಷ್ಟು ನೀವು ಹಸಿರು ಮೆಣ್ಸಿನ್ಕಾಯಿ ಹಾಕೋರಿ. ಅದಾದಮೇಲೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ರೀ. ಅದನ್ನು ಹಾಕ್ಕೊಂಡು ಇದಕ್ಕೆ ನೀರು ಹಾಕಕ್ಕೆ ಹೋಗ್ಬಾರ್ದು ನೋಡ್ರಿ, ಹಂಗನ ರುಬ್ಕೊಂಡು ಬರಬೇಕು ನುಣ್ಣಗೆ. ನಾವು ಒಂದು ಸಣ್ಣ ಜಾರನ್ನ ತೊಗೋರಿ ಆದಷ್ಟು, ಅಂದರೆ ನುಣ್ಣಗೆ ಪೇಸ್ಟ್ ಆಗುತ್ತದ. ಅದಾದ್ಮ್ಯಾಗ ಇದಕ್ಕೆ ನೋಡ್ರಿ ಇಲ್ಲಿ ನಾನು ಗೋಧಿ ಹಿಟ್ಟು ಹಾಕ್ಕೊಂಡೇನಿ. ನೀವು ಗೋಧಿ ಹಿಟ್ಟು ಬದಲಾಗಿ ಮೈದಾ ಹಿಟ್ಟು ಯೂಸ್ ಮಾಡ್ತೇನೆಂದ್ರೆ ಮಾಡ್ಕೋಬೋದು. ಗೋಧಿ ಹಿಟ್ಟನ್ನು ಯೂಸ್ ಮಾಡಿರಿ ಆದಷ್ಟು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಉಪ್ಪು ಹಾಕ್ಕೊಂಡು ಕಲಸಿದ ನಂತರ ನೀವು ಎಣ್ಣೆನ ಇವಾಗಲೇ ಹಾಕ್ಕೊಂಡು ಕಲಸ್ಕೊರಿ. ನಾನು ಆಮೇಲೆ ಹಾಕ್ಕೊಂಡಿದ್ದೀನಿ. ಇವಾಗಲೇ ಎಣ್ಣೆ ಹಾಕ್ಕೊಂಡು ಕಲಸ್ಕೊಂಡ್ರಿ ಅಂತಂದ್ರೆ ಚಲೋ ಆಗ್ತೈತೆ ರೀ. ಅದಕ್ಕೋಸ್ಕರ ಎಣ್ಣೆನ ಹಚ್ಕೊಂಡು ಎಣ್ಣೆನ ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಮಿದ್ದಿದ್ರಿ ಅಂತಂದ್ರೆ ಪೂರಿ ಉಬ್ಕೊಂಡು ಬರ್ತಾವೆ ನೋಡ್ರಿ. ಅದಕ್ಕಂಥೇಳಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಅಡುಗೆ ಎಣ್ಣೆನ ಯೂಸ್ ಮಾಡ್ಕೊರಿ. ಆಮ್ಯಾಗ ನಾನು ನೋಡ್ರಿ ಇಲ್ಲೇ ಈ ಪಾಲಕ್ ರುಬ್ಬಿಟ್ಕೊಂಡ್ಬಂದಿರುವಂಥ ಪಾಲಕನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ ರೀ ನಾನು. ಈ ಮಿಕ್ಸ್ ಮಾಡೋ ಹೊತ್ತಿನ ನಾನು ಎಣ್ಣೆ ಹಾಕ್ಕೊಂಡಿನಿ. ನೀವು ಮೊದಲನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆನ ಈ ಹಿಟ್ಟಿನೊಳಗೆ ಮಿದ್ದಿದ್ರಿ ಅಂತಂದರೆ ಚಲೋ ಆಕೈತಿ. ಇವಾಗ ನೋಡ್ರಿ ಎಣ್ಣೆ ಹಾಕ್ಕೊಳತ್ತೀನಿ ನಾನು. ಶೇಂಗಾ ಎಣ್ಣೆ ಯೂಸ್ ಮಾಡತ್ತೀನಿ ರೀ ನಾನು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ನೀರು ಹಾಕೋದ ಬ್ಯಾಡ ನೋಡ್ರಿ, ಹಂಗನ ರುಬ್ಬೇಕು ಅಂದರೆ ಹಂಗನ ಹಿಟ್ಟು ನಾದ್ಕೋಬೇಕ್ರಿ. ಇದನ್ನ ನೀರು ಹಾಕ್ಕೊಳಕ್ಕೆ ಹೋಗ್ಬ್ಯಾಡ್ದ್ರಿ. ನೀರು ಹಾಕಿದ್ವಿ ಅಂತಂದ್ರೆ ಚಲೋ ಆಗಂಗಿಲ್ಲ, ಕಲರ್ ಕೂಡ ಚಂದ ಬರಂಗಿಲ್ಲ. ಇದು ಇದು ಎಷ್ಟು ಪೇಸ್ಟ್ ಮಾಡಿರ್ತೇವೆ ನೋಡ್ರಿ, ಅಷ್ಟ ಪೇಸ್ಟ್ನಾಗ ನಾವು ಇದನ್ನೆಲ್ಲದನ್ನು ಹಿಟ್ಟನ್ನು ಮಿದ್ಕೋಬೇಕಾಗತ್ತೆ. ಆಮೇಲೆ ಈ ಮಿಕ್ಸಿ ಜಾರ್ನಾಗ ಸ್ವಲ್ಪ ಉಳ್ದಿರ್ತೈತೆ ನೋಡ್ರಿ, ಅದಕ್ಕೆ ಬೇಕಂದ್ರೆ ನೀವು ಒಂದು ಹನಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗ ಒಂದು ಸ್ವಲ್ಪ ಗಟ್ಟಿಯಾಗ ನಾದ್ಕೋಬೇಕಾಗತ್ತೆ ರೀ. ಪೂರಿ ಉಬ್ಕೊಂಬರ್ಬೇಕಂದ್ರೆ ಇದನ್ನೊಂದು ಸ್ವಲ್ಪ ಗಟ್ಟಿಯಾಗ ನಾದ್ಕೋಬೇಕಾಗತ್ತೆ ನೋಡ್ರಿ. ಇದನ್ನು ಮಿಕ್ಸ್ ಮಾಡಿಕೊಂಡು ನಾನು ಅದು ಮಿಕ್ಸಿ ಜಾರ್ನೊಳಗಿರುವಂಥದ್ದನ್ನು ಮತ್ತೊಂದು ಸ್ವಲ್ಪ ತೊಗೊಂಡು ಅದನ್ನು ಕೂಡ ನಾನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳಕತ್ತೀನಿ. ಇದರಲ್ಲೇ ನೀವು ಚಪಾತಿನೂ ಕೂಡ ಮಾಡ್ಕೋಬೋದು. ಚಪಾತಿ ಮಾಡಬೇಕಾದ್ರೆ ಸ್ವಲ್ಪ ತೆಳುವಾಗಿ, ಅಂದರೆ ಚಪಾತಿ ಹಿಟ್ಟಿನ ಹದ ನೋ ನೋಡ್ತಿರಲ್ಲ ನೀವು, ಹಂಗೆ ನಾದ್ಕೋರಿ. ಹೆಂಗೆ ನಾದ್ಕೊಂತೀರಿ ನೋಡಿ ಹಂಗೆ ನಾದ್ಕೋರಿ. ಇದಕ್ಕೆ ಒಂದು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳೋಣ್ರಿ ಹಿಟ್ಟು, ಯಾಕಂದರೆ ಪೂರಿ ಉಬ್ಬಬೇಕಲ್ಲ, ಅದಕ್ಕಂತ ಹೇಳಿ ನಾನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡಿನಿ. ಇವಾಗ ನೋಡಿರಿ ಹಿಟ್ಟನ್ನು ನಾದ್ಕೊಂಬಂದಿದ್ದೀನಿ. ಇದನ್ನ ಒಂದು ಹತ್ತು ನಿಮಿಷ ನಾನು ಈ ಥರ ಎಣ್ಣೆನ ಹಚ್ಕೊಂಡು ಮೇಲ್ಗಡೆ ಸವರ್ಕೊಂಡು ಮುಚ್ಚಿ ಇಡಾಕತ್ತೀನಿ ರೀ. ಒಂದು ಹತ್ತು ನಿಮಿಷ ಇಟ್ವಿ ಅಂತಂದ್ರೆ ಹಿಟ್ಟು ಸ್ವಲ್ಪ ಚೆನ್ನಾಗಿ ನೆನಿತೈತೆ ಅನ್ನೋದಕ್ಕೋಸ್ಕರ ಅಷ್ಟೇ ರೀ. ಇವಾಗ ನೋಡ್ರಿ ನಾನು ತೋರಿಸ್ತಾ ಇದ್ದೀನಿ, ಹಿಟ್ಟು ಚೆನ್ನಾಗಿ ನೆಂದೈತಿ. ಇವಾಗ ನಾವು ಪೂರಿ ಮಾಡೋಣ್ರಿ.
ಯಾವ ಶೇಪ್ನಲ್ಲಿ ಬೇಕು ನೋಡಿರಿ ಆ ಶೇಪ್ನಲ್ಗೆ ನೀವು ಪೂರಿ ಮಾಡ್ಕೋಬೋದು, ಹಂಗೆ ಲಟ್ಟಿಸ್ಕೊಳ್ಬೋದು. ನೀವು ಏನಾದರೂ ಶೇಪ್ ಬೇಕಂತಂದ್ರೆ ಒಂದು ಯಾವ್ದಾರ ಡಬ್ಬಿ ಮುಚ್ಚುಳ್ಳೆ ನೀವು ಒಂದು ಒಂದೇ ಶೇಪ್ನೊಳಗೆ ಪೂರಿನ ಮಾಡ್ಕೋಬೋದು. ನಾನಿಲ್ಲಿ ಹಂಗೆ ಮಾಡಿ ತೋರ್ಸಾಕತ್ತೀನಿ. ಸ್ವಲ್ಪ ಈ ರೀತಿ ಹಿಟ್ಟನ್ನು ನಾವು ಎಣ್ಣೆ ಹಚ್ಚಿರ್ತೇವಲ್ರಿ ಮಿದ್ಕೊಂಡು ಅದಾದಮೇಲೆ ನಾನು ಇದಕ್ಕೆ ನಾನು ಎಣ್ಣೆ ಹಚ್ಚಕ್ಕೆ ಹೋಗಂಗಿಲ್ಲ ರೀ ಲಟ್ಟಿಸ್ಕೋಬೇಕಾದ್ರೆ. ಇದಕ್ಕೆ ನಾನು ಸ್ವಲ್ಪ ಜೋಳದ ಹಿಟ್ಟು ಹಚ್ಕೊಳಕತ್ತೀನಿ ನೋಡಿರಿ. ರೊಟ್ಟಿ ಮಾಡ್ತೀವಲ್ರಿ ನಾನು, ಅದು ಜೋಳದ ಹಿಟ್ಟನ್ನು ಹಚ್ಕೊಂಡು ಈ ರೀತಿಯಾಗಿ ನಾನು ಪೂರಿನ ಲಟ್ಟಿಸ್ಕೊಳಕತ್ತೀನಿ ನೋಡಿರಿ. ರೌಂಡಾಗಿ ಚಂದಂಗೆ ಲಟ್ಟಿಸ್ಕೋರಿ, ಭಾಳ ಹತ್ತಿಕೇನು ಲಟ್ಟಿಸ್ಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿಕೊಂಡು ಲಟ್ಟಿಸ್ಕೋರಿ ಪೂರಿನ. ಆದಷ್ಟು ಉಬ್ಕೊಂಡು ಬರ್ತಾವ್ರಿ. ಅದಕ್ಕೋಸ್ಕರ ನಮ್ಗೆ ಏನಾದರೂ ಬೆಳಿಗ್ಗೆ ಮಾಡ್ಕೋಬೇಕು ಅಂತಂದ್ರೆ ನಾವು ಪಾಲಕನ ಒಂದು ನೈಟೆಲ್ಲ ನೆನೆಸಿ ಅಂದ್ರೆ ಈ ಬಿಸಿ ಮಾಡಿ ಇಟ್ಕೊಂಡಿದ್ವಿ ಅಂತಂದ್ರೆ ನಾವು ಬೆಳಗ್ಗೆನ ಮಾಡ್ಕೋಬೋದು ರೀ. ಪಾಲಕನ ಮಿಕ್ ಫ್ರಿಜ್ನೊಳಗೆ ಇಟ್ಕೊಂಡಿದ್ವಿ ಅಂತಂದ್ರೆ ನಾವು ಬೆಳಗ್ಗೆ ಕೂಡ ಮಾಡ್ಕೋಬೋದು. ಅಥವಾ ಮಕ್ಕಳಿಗೆ ಈ ಥರ ಮಾಡಿಕೊಟ್ವಿ ಅಂದ್ರೆ ಸಾಯಂಕಾಲ ಟೈಮ್ನೊಳಗೆ ಅವು ಚಹಾ ಕುಡಿ ಮುಂದಾಗನ ಇವು ತಿನ್ನಾಕ ನಡಿತಾವ್ರಿ. ಇದಕ್ಕೆ ಚಟ್ನಿ ಗಿಟ್ನಿ ಏನು ಬ್ಯಾಡ್ರಿ, ಯಾಕಂದ್ರೆ ಇದ್ರೊಳಗೆ ನಾವು ಆಲ್ರೆಡಿ ಮೆಣ್ಸಿನ್ಕಾಯಿ ಹಾಕಿರ್ತೇವೆ ರೀ, ಕೊತ್ತಂಬರಿ ಸೊಪ್ಪು ಹಾಕಿರ್ತೀವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಿ, ಇದೆಲ್ಲದು ಚಲೋದ್ರಿ. ಅದಕ್ಕೋಸ್ಕರ ಇದನ್ನು ಈ ರೀತಿ ಮಕ್ಕಳಿಗೆ ಮಾಲ್ ಮಾಡಿಕೊಟ್ವಿ ಅಂತಂದ್ರೆ ತಿಂತಾರೆ ಇಷ್ಟಪಟ್ಕೊಂಡು. ನೋಡ್ತಾ ಇದ್ರಲ್ಲ, ನಾನು ಎಣ್ಣೆನ ಮೊದಲ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಚಂದಂಗೆ ಕಾದ ನಂತರನ ಈ ಪೂರಿನ ಹಾಕುರಿ. ಎಷ್ಟು ಚಂದಾಗ ಉಬ್ಬಿ ಬಂದೈತೆ ನೋಡ್ರಿ. ಇದೇ ರೀತಿನೇ ಎಲ್ಲ ಪೂರಿಗಳನ್ನು ಮಾಡಿಕೊಂಡು ತೆಗೆದಿಟ್ಕೋರಿ. ಇವಾಗ ನೋಡಿರಿ ಮತ್ತೊಂದು ಪೂರಿನ ಹಾಕಿ ನಾನು ತೋರ್ಸಾಕತ್ತೀನಿ. ನಾನು ಮಾಡುವಂತೆಲ್ಲ ಪೂರಿನೂ ಇದೇ ಥರನ ಉಬ್ಕೊಂಡು ಬಂದಿದ್ದು ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿದ್ವು. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿರಿ. ಹಂಗೆ ನಂಗೆ ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಹೆಂಗಾಗಿತ್ತು ಅಂಥೇಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಹಾಕೇನಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಂ, ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಾಕತ್ತೀರಿ ನೋಡ್ರಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಾಗ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರಂತಂದ್ರೆ ನಾ ಹಾಕುವಂಥ ಹೊಸ ಅಡುಗೆ ವಿಡಿಯೋ ನಿಮ್ಗೆ ಬರ್ತಾವ್ರಿ, ನೀವೇ ನೋಡ್ಬೋದು. Thank you for watching.